ಕಂಡು ನಿಜ ಅಂತೇಳಿ ನಂಬ್ತಾರೆ. ಆದ್ರೆ ನಮ್ಮ ನಂಬಿಕೆ ಏನಪ್ಪ ಅಂತಂದರೆ, ನಮ್ಮ ವಿಶ್ವಾಸ ಏನಪ್ಪ ಅಂದರೆ, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ನಂಬಿ ಆ ನಿತ್ಯತ್ವದ ಕಡೆಗೆ ನಾವು ಪರಲೋಕದ ಕಡೆಗೆ ನಮ್ಮ ಪ್ರಯಾಣ ಏನು ಮಾಡ್ತಾ ಇದ್ದೀವಲ್ಲ, ಅಂಥವ್ರಿಗೆ ಈ ಮಾತುಗಳು ಬಹಳ, ಈ ಸಂದೇಶ ಬಹಳ ಪ್ರಯೋಜನಕರವಾಗಿರುತ್ತೆ ಅಂತೇಳಿ. ಸೊ ಅಂಥವರು ಒಂದು ವೇಳೆ ನನ್ನ ಮಾತುಗಳನ್ನು ಕೇಳ್ತಾ ಇದ್ರಪ್ಪ ಅಂತಾರೆ, ಸೊ ಅವರು ಒಂದು ಅಪವಾದಿ ತಂದು ಹಾಕುವಂಥ ಒಂದು ಮೂರು ಅಪವಾದಿ ತರುವಂಥ ಮೂರು ತಂತ್ರಗಳು, ಅವುಗಳನ್ನು ನಾವು ಸ್ವಲ್ಪ ಈ ಉಪವಾಸ ಪ್ರಾರ್ಥನೆಯಲ್ಲಿ ಜಾಗ್ರತೆ ವಹಿಸಿದೇವಪ್ಪ ಅಂತಂದರೆ ಖಂಡಿತವಾಗಿ ನಮ್ಮ ಪ್ರಯಾಣ ಅಂತಕ್ಕಂಥದ್ದು ಕ್ಷೇಮವಾಗಿರ್ತದೆ ಅಂತೇಳಿ. ಹಲ್ಲೆಲೂಯಾ. ಸೊ ಮೊಟ್ಟ ಮೊದಲನೇದಾಗಿ ನಾನು ನಿಮ್ಮ ಎದುರುಗಡೆ ತರಲಿಕ್ಕೆ ನಾನು ಇಷ್ಟಪಡ್ತೇನೆ, ಸೈತಾನನು ಅಥವಾ ಅಪವಾದಿ ನಮ್ಮ ಜೀವಿತದಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಪ್ರಯಾಣದಲ್ಲಿ ಆತನು ತಂದು ಹಾಕುವಂಥ ಮೊಟ್ಟ ಮೊದಲನೇ ಅಡ್ಡಿ ಯಾವುದಪ್ಪ ಅಂತಂದರೆ, ನಾವು ನೋಡ್ತೇವೆ ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಒಂದು ಮಾತು ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಭಾಳಷ್ಟು ಜನ ಕಿಕ್ಕಿರಿದು ಬಂದಿರ್ತಾರೆ ಆತನ ಉಪದೇಶ ಕೇಳೋದಕ್ಕೋಸ್ಕರವಾಗಿ. ಯೇಸು ಸ್ವಾಮಿ ಉಪದೇಶ ಮಾಡಿದ ನಂತರ ತನ್ನ ಶಿಷ್ಯರಿಗೆ ಹೇಳ್ತಾರೆ, ನೀವು ಈ ದೋಣಿನ ಹತ್ತಿ ಸಮುದ್ರವನ್ನು ದಾಟಿ ಆಚೆ ದಡಕ್ಕೆ ನೀವು ಮೊದಲು ಹೋಗ್ರಿ, ನಾನೇನು ಮಾಡ್ತೀನಿ ಅಂದರೆ ಈ ಬಂದಿರುವಂಥ ಈ ಜನರನ್ನು ನಾನು ಕಳಿಸಿ ಏನು ಮಾಡ್ತೀನಿ ಅಂದರೆ ನಿಮ್ಮ ಹಿಂದ್ಗಡೆ ನಾನು ಬರ್ತೀನಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾನೆ. ಯಾವಾಗ ಯೇಸು ಸ್ವಾಮಿ ಹೇಳಿದಂಥ ಮಾತನ್ನು ಶಿಷ್ಯರು ಕೇಳಿ ಸಮುದ್ರದಲ್ಲಿ ದೋಣಿಯಲ್ಲಿ ತಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾರೋ, ನಾವು ನೋಡ್ತೇವೆ ಯೇಸು ಸ್ವಾಮಿ ಏನು ಮಾಡ್ತಾನಪ್ಪ ಅಂದರೆ ಅವ್ರಿಗೆ ಕಳಿಸಿದ ಮೇಲೆ, ಜನರಿಗೆ ಕಳಿಸಿದ ಮೇಲೆ ಆತನು ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಆತನು ಕೂಡ್ತಾನೆ. ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಎಲ್ಲಿ ತನಕ ಪ್ರಾರ್ಥನೆ ಮಾಡ್ತಾನಪ್ಪ ಅಂದರೆ ಬೆಳಗ್ಗೆ ನಸುಕಿನ ಜಾವ ನಾಲ್ಕು ಗಂಟೆ ತನಕ ಯೇಸು ಸ್ವಾಮಿಯವರು ಪ್ರಾರ್ಥನೆಯಲ್ಲಿ ಸಮಯ ಕಳೀತಾರೆ. ನಾಲ್ಕು ಗಂಟೆ ಆದ ತಕ್ಷಣ ಏನು ಮಾಡ್ತಾರೆ ಅಂದರೆ ಯೇಸು ಸ್ವಾಮಿಯವರು ತನ್ನ ಶಿಷ್ಯರು ಸಮುದ್ರದಲ್ಲಿ ಬಹುದೂರ ಅವರು ಹೋಗಿರ್ತಾರ. ಇವ್ರು ಏನು ಮಾಡ್ತಾರಪ್ಪ ಅಂದರೆ ಶಿಷ್ಯರಿಗೆ ಜೊತೆಗೆ ಹೋಗ್ಬೇಕಂತೇಳಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸಮುದ್ರದ ಮೇಲೆ ನಡೆದುಕೊಂಡು ಶಿಷ್ಯರ ದೋಣಿ ಕಡೆಗೆ ಯೇಸು ಸ್ವಾಮಿ ಬರ್ತಾ ಇರ್ತಾರೆ. ಶಿಷ್ಯರ ದೋಣಿ ಕಡೆಗೆ ಯೇಸು ಸ್ವಾಮಿ ಬರುವಂಥ ಸಂದರ್ಭದಲ್ಲಿ ಶಿಷ್ಯರೆಲ್ಲರೂ ನೋಡಿ ಯೇಸುವನ್ನು ನೋಡಿ ಭಯ ಪಡ್ತಾರೆ ಅಂತೇಳಿ. ಏನು ಮಾಡ್ತಾರೆ? ಭಯ ಪಡ್ತಾರೆ. ಏನು ಭಯ ಪಡ್ತಾರಪ್ಪ ಅಂದರೆ ನಮ್ಮ ಎದುರುಗಡೆ ಬರುವಂಥದ್ದು ಏನು, ಅದು ದೆವ್ವನ, ಅದು ಭೂತನ, ಅದು ಏನಂತೇಳಿ ಶಿಷ್ಯರು ತುಂಬ ಭಯ ಪಡ್ತಾರೆ ಅಂತೇಳಿ. ಸೊ ಭಯಪಟ್ಟಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ಅವ್ರಿಗೊಂದು ಮಾತು ಹೇಳ್ತಾನೆ. ಏನು ಹೇಳ್ತಾನಪ್ಪ ಅಂತಂದರೆ, ಅಂಜಬೇಡಿರಿ ನಾನೇ ಇದ್ದೇನೆಂಬುದಾಗಿ ಹೇಳ್ತಾನೆ. ಅಂಜಬೇಡಿರಿ ನಾನೇ ಇದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಾಗ ಪೇತ್ರ ಒಂದು ಮಾತು ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಸ್ವಾಮಿ ಒಂದು ವೇಳೆ ನೀನೇ ಆಗಿದ್ದರೆ ನನಗೂ ಕೂಡ ನೀರಿನ ಮೇಲೆ ನಡೆದು ನಿನ್ನ ಬಳಿಲಿಗೆ ಬರಲಿಕ್ಕೆ ನನಗೆ ಅವಕಾಶ ಕೊಡು ಎಂಬುದಾಗಿ ಪೇತ್ರನ ಕೇಳ್ತಾನೆ. ಈ ಪೇತ್ರನ ಕೇಳಿದಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ಬಾ ಎಂಬುದಾಗಿ ಹೇಳ್ತಾನೆ. ಯೇಸು ಸ್ವಾಮಿ ಬಾ ಎಂಬುದಾಗಿ ಹೇಳಿದ ತಕ್ಷಣ ಪೇತ್ರನು ಆ ದೋಣಿಯಿಂದ ನೀರಿನ ಮೇಲೆ ಇಳಿದು ನೀರಿನ ಮೇಲೆ ನಡೆದನು ಅಂತೇಳಿ ವಾಕ್ಯದಲ್ಲಿ ಬರ್ತದ ಅಂತೇಳಿ. ನೀರಿನ ಮೇಲೆ ಏನು ಮಾಡ್ದನಂತ, ತಕ್ಷಣ ಆತನು ದೋಣಿಯಿಂದ ಇಳಿದು ನೀರಿನ ಮೇಲೆ ಆತನ ನಡಿಲಿಕ್ಕೆ ಯಾವಾಗ ಪ್ರಾರಂಭ ಮಾಡ್ತಾನೋ, ವಾಕ್ಯ ಅಲ್ಲಿ ಬರೆಯಲ್ಪಟ್ಟಿದೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ನಿಮಿಷದಲ್ಲಿ, ಯೇಸು ಸ್ವಾಮಿ ಬಾ ಅಂದ ತಕ್ಷಣ ಪೇತ್ರನು ನಡೆದನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ನಡೆದನು ಅಂತ ಅಂದ ತಕ್ಷಣ, ನಡೆದ ತಕ್ಷಣ ಆತನು ಸ್ವಲ್ಪ ದೂರ ಪ್ರಯಾಣ ಮಾಡಿದ ತಕ್ಷಣ ಏನಾಗ್ತದಂದ್ರೆ, ಆತನು ಸಮುದ್ರದ ಅಲೆಗಳನ್ನು ಯಾವಾಗ ನೋಡ್ತಾನೋ, ಯೇಸುವನ್ನು ನೋಡೋದು ಬಿಟ್ಟು ಯಾವಾಗ ಅಲೆಗಳನ್ನು ನೋಡ್ತಾನೋ ಆವಾಗ ತಕ್ಷಣ ಆತನಿಗೆ ಏನು ಬರ್ತದ್ರಿ? ಭಯ ಅಂತಕ್ಕಂಥದ್ದು ಬರ್ತಂತೇಳಿ. ಯಾವಾಗ ಭಯ ಆತನಿಗೆ ಬರ್ತದೋ ತಕ್ಷಣ ಆತನು ಯೇಸು ಸ್ವಾಮಿಗೆ ಒಂದು ಮಾತು ಹೇಳ್ತಾನೆ ಅಂದ್ರೆ, ಸ್ವಾಮಿ ನನ್ನನ್ನು ಕಾಪಾಡು, ನಾನು ಮುಳುಗ್ತಾ ಇದ್ದೇನೆ ಎಂಬುದಾಗಿ ಹೇಳಿದಾಗ ತಕ್ಷಣ ಯೇಸು ಸ್ವಾಮಿ ಏನು ಮಾಡ್ತಾನಂದ್ರೆ, ಆತನ ಮೊದಲು ಕೈ ಹಿಡಿತಾನೆ. ಕೈ ಹಿಡಿದ ಮೇಲೆ ಒಂದು ಮಾತು ಹೇಳ್ತಾನೆ, ಏನಂದ್ರೆ, ಅಲ್ಪ ವಿಶ್ವಾಸಿಯೇ ಯಾಕೆ ಭಯಪಟ್ಟೆ ಎಂಬುದಾಗಿ ಕೇಳ್ತಾನೆ. ಯೇಸು ಸ್ವಾಮಿ ಒಂದು ಮಾತು ಕೇಳ್ತಾನೆ, ಏನು ಕೇಳ್ತಾನೆ ರೀ? ಅಲ್ಪ ವಿಶ್ವಾಸಿಯೇ ಯಾಕೆ ನೀನು ಭಯಪಟ್ಟಿ ಎಂಬುದಾಗಿ ಒಂದು ಮಾತು ಕೇಳ್ತಾನೆ. ಓ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತೆಲ್ಲ ದೇವರ ಮಕ್ಕಳೇ, ಇವತ್ತು ನಮ್ಮ ಜೀವಿತದಲ್ಲಿ ಸೈತಾನನು ನಮ್ಮ ಗುರಿ ತಪ್ಪಿಸ್ಬೇಕಪ್ಪ ಅಂತಂದರೆ, ಸೈತಾನನು ನಮ್ಮ ಗಮ್ಯ ತಪ್ಪಿಸ್ಬೇಕಪ್ಪ ಅಂದರೆ, ಸೈತಾನನು ನಮ್ಮ ಪ್ರಯಾಣದಲ್ಲಿ ಅಡ್ಡಗೋಡೆಯಾಗಿ ಬಂದು ನಮ್ಮ ಪ್ರಯಾಣದಲ್ಲಿ ಆಟಂಕ ತರಲು ಆತನು ಮೊಟ್ಟ ಮೊದಲನೇದಾಗಿ ಉಪಯೋಗಿಸುವಂಥ ಒಂದು ತಂತ್ರ ಏನಪ್ಪ ಅಂದರೆ, ಆತನು ಹೂಡುವಂಥ ತಂತ್ರ ಏನಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ ವಿಶ್ವಾಸದಲ್ಲಿ ಬಹಳ ಬಲವಾಗಿ ನಾವು ಜೀವಿಸ್ತಾ ಇರ್ತೀವಿ, ವಿಶ್ವಾಸದಲ್ಲಿ ನಾವು ಮುಂದೆ ಹೋಗ್ತಾ ಇರ್ತೀವಿ. ಆದರೆ ಸೈತಾನನ ಏನು ಮಾಡ್ತಾನಪ್ಪ ಅಂತಂದರೆ, ಭಯ ಅಂತಕ್ಕಂಥದ್ದು ನಮ್ಮ ಜೀವಿತದಲ್ಲಿ ತಂದಾಕಿ ಈ ನಂಬಿಕೆ ಕಡಿಮೆ ಆಗುವಂತೆ ಮಾಡ್ತಾನೆ, ಭಯ ಹೆಚ್ಚಾಗುವಂತೆ ಮಾಡ್ತಾನೆ ಅಂತೇಳಿ. ಹಲ್ಲೆಲೂಯಾ. ಏನ್ ಏನ್ ಮಾಡ್ತಾನೆ ರೀ ಸೈತಾನ? ಏನ್ ಮಾಡ್ತಾನ? ಈ ನೋಡ್ರಿ, ಎರಡು ತಕ್ಕಡಿಯಲ್ಲಿ ನೀವು ಎರಡೂ ಇಡ್ರಿ, ನೀವು ಒಂದು ಕಡೆಗೆ ನಂಬಿಕೆ ಇಡ್ರಿ, ಒಂದು ಕಡೆಗೆ ಭಯ ಇಡ್ರಿ. ನೀವು ಯಾವುದಕ್ಕೆ ಹೆಚ್ಚು ಫೋಕಸ್ ಮಾಡ್ತೀರಿ ಅದು ತೂಕ ಹೆಚ್ಚಾಗ್ತದಲ್ರಿ, ಹೌದಲ್ಲ? ನೀವು ನಂಬಿಕೆ ಮೇಲೆ ಹೆಚ್ಚು ದೃಷ್ಟಿ ಹಾಕಿಸಿದ್ರೆ ಅಂದರೆ ನಂಬಿಕೆ ತುಂಬ ಭಾರ ಆಗ್ತದೆ. ಒಂದು ವೇಳೆ ನಂಬಿಕೆ ಮೇಲೆ ನೀವು ಭಾರ ಹಾಕೋದು ಬಿಟ್ಟು, ನಂಬಿಕೆ ಮೇಲೆ ನೀವು ಫೋಕಸ್ ಮಾಡೋದು ಬಿಟ್ಟು, ದೃಷ್ಟಿ ಹಾಕೋದು ಬಿಟ್ಟು, ಒಂದು ವೇಳೆ ಭಯದ ಮೇಲೆ ಹೆಚ್ಚಿಗೆ ನೀವು ನಿಮ್ಮ ದೃಷ್ಟಿ ಹಾಕಿದ್ರೆ ಅಂದ್ರೆ ಏನಾಗ್ತದೆ ರೀ? ನಂಬಿಕೆ ಅಂತಕ್ಕಂಥದ್ದು ಕಡಿಮೆ ಆಗ್ತದೆ, ನಂಬಿಕೆ ಅಂತಕ್ಕಂಥದ್ದು ಹಗುರ ಆಗ್ತಾ ಹೋಗ್ತದೆ. ಇದು ಸೈತಾನ ನನಗೆ ಭಾಳ ಚೆನ್ನಾಗಿ ಗೊತ್ತಂತೇಳಿ. ಪೇತ್ರನು ಯೇಸುವಿನ ಜೊತೆ ಆತ್ಮೀಯ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಸೈತಾನನ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಪೇತ್ರನ ನಂಬಿಕೆ ಕಡಿಮೆ ಮಾಡಬೇಕು, ಪೇತ್ರನ ನಂಬಿಕೆ ಏನು ಮಾಡಬೇಕು, ಇಲ್ಲದಂತೆ ಮಾಡ್ಬೇಕಂತೇಳಿ ನಾವು ನೋಡ್ತೇವೆ. ಅಲೆಗಳ ಮೂಲಕವಾಗಿ ಭಯ ಅಂತಕ್ಕಂಥದ್ದು ತಂದಾಕ್ತಾನೆ ಅಂತೇಳಿ. ಹಲ್ಲೆಲೂಯಾ. ಯಾವಾಗ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಪೇತ್ರನಲ್ಲಿ ಇರುವಂಥ ಅಚಲವಾದಂಥ ವಿಶ್ವಾಸ, ಆ ಪೇತ್ರನಲ್ಲಿರುವಂಥ ಬೆಟ್ಟದಂಥ ನಂಬಿಕೆ, ಆ ಧೈರ್ಯ ಕ್ಷಣ ಮಾತ್ರದಲ್ಲಿ ಆ ಅಲೆಗಳ ಮೂಲಕವಾಗಿ ಸೈತಾನನ್ನು ತಂದು ಹಾಕುವಂಥ ಭಯ ಯಾವಾಗ ಹೆಚ್ಚಾಗ್ತದೋ ಅವಾಗ ನಂಬಿಕೆ ಅಂತಕ್ಕಂಥದ್ದು ಏನಾಗ್ತದೆ ರೀ? ಏನಾಗ್ತದೆ? ನಂಬಿಕೆ ಕಡಿಮೆ ಆಗ್ತದೆ ಅಂತೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಎಲ್ಲ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ವಿಶ್ವಾಸದ ಯಾತ್ರೆಯಲ್ಲಿ, ವಿಶ್ವಾಸದ ಹೆಜ್ಜೆಯಲ್ಲಿ ಆತ್ಮಿಕವಾದಂಥ ಪರಲೋಕದ ಕಡೆಗೆ ಪ್ರಯಾಣ ಮಾಡುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ಬಹಳ ಬಲವಾದಂಥ ಏನಾದರೂ ಒಂದು ಶಕ್ತಿ, ಆಯುಧ ನಮ್ಮಲ್ಲಿ ಪರಲೋಕಕ್ಕೆ ಮುಟ್ಟಲು ಏನಾದರೂ ನಮ್ಮ ಹತ್ರ ಇದೆಯಪ್ಪ ಅಂದರೆ ದೇವರು ಕೊಟ್ಟಿರುವಂಥದ್ದು ನಂಬಿಕೆ ಎಂಬುದಾಗಿ ನೋಡ್ತಾ ಇದ್ದೀವಿ ಅಂತ ಹೇಳಿರಿ. ಹಲ್ಲೆಲೂಯಾ. ಆ ನಂಬಿಕೆ ಅಂತಕ್ಕಂಥದ್ದು ದೇವರು ನಮ್ಗೆ ಕೊಟ್ಟಿದ್ದಾನೆ ಅಂತ ಹೇಳಿರಿ. ಆ ಬಲವಾದಂಥ ನಂಬಿಕೆ, ಆ ಶ್ರೇಷ್ಠವಾದಂಥ ನಂಬಿಕೆ ನಮ್ಮ ನಿತ್ಯತ್ವಕ್ಕೆ, ನಮ್ಮ ಪರಲೋಕದ ಗಮ್ಯಕ್ಕೆ ತೆಗೆದುಕೊಳ್ಳುವಂಥ ಬೇಕಾಗುವಂಥ ನಂಬಿಕೆ ದೇವರು ನಮ್ಗೆ ಕೊಟ್ಟಿದ್ದಾನೆ. ಆ ನಂಬಿಕೆ ನಮ್ಮಲ್ಲಿದೆ. ಆದರೆ ಸೈತಾನನ ಏನು ಮಾಡ್ಬೇಕಂತದೇನಂದ್ರೆ ಆ ನಂಬಿಕೆಯನ್ನು ಏನು ಮಾಡ್ಬೇಕಂತದೇನ್ರಿ, ಕಡಿಮೆ ಮಾಡ್ಬೇಕಂತ ಇದ್ದಾನೆ ಅಂತೇಳಿ. ಆ ನಂಬಿಕೆ ಕಡಿಮೆ ಆಗ್ಬೇಕಪ್ಪ ಅಂತಂದ್ರೆ ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಭಯ ನಮ್ಮ ಜೀವಿತದಲ್ಲಿ ತಂದು ಹಾಕ್ತಾನೆ ಅಂತೇಳಿ. ಹಲ್ಲೆಲೂಯ. ಯಾವಾಗ ಭಯ ಹೆಚ್ಚಾಗ್ತದೋ ಅವಾಗ ನಮ್ಮಲ್ಲಿ ನಂಬಿಕೆ ಕಡಿಮೆ ಆಗ್ತದೆ. ಯಾವಾಗ ನಮ್ಮ ನಂಬಿಕೆ ಮೇಲೆ ನಮಗೆ ದೃಷ್ಟಿ ಹೆಚ್ಚಾಗ್ತದೋ ಅವಾಗ ಭಯ ಅಂತಕ್ಕಂಥದ್ದು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಇವತ್ತಿನ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ಬೈಬಲ್ನಲ್ಲಿ ನಂಬಿಕೆ ಅಂತಕ್ಕಂಥದ್ದು ನಾವು ನೋಡ್ತೇವೆ, ಅದು ಬಂಗಾರಕ್ಕಿಂತಲೂ ಶ್ರೇಷ್ಠ ಎಂಬುದಾಗಿ ಪೇತ್ರನ ಪತ್ರಿಕೆಯಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯ. ನಂಬಿಕೆ ಅಂತಕ್ಕಂಥದ್ದು ದೇವ್ರು ನಮ್ಗೆ ಕೊಟ್ಟಿರುವಂಥ ನಂಬಿಕೆ ಅಂತಕ್ಕಂಥದ್ದು ಹೆಂಗದಂತ್ರಿ, ಅದು ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಿಮ್ಮ ನಂಬಿಕೆ ಎಂಬುದಾಗಿ ಪೇತ್ರ ಭಕ್ತನು ತನ್ನ ಪತ್ರಿಕೆಯಲ್ಲಿ ಆತನ ಹೇಳ್ತಾನೆ. ಆ ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಂಬಿಕೆ ನಿನ್ನಲ್ಲಿ ನನ್ನಲ್ಲಿ ಇರುವಂಥ ಸಂದರ್ಭದಲ್ಲಿ ಆ ನಂಬಿಕೆನೇ ನನಗೆ ನಿತ್ಯತ್ವಕ್ಕೆ, ಪರಲೋಕಕ್ಕೆ, ನಿತ್ಯ ಜೀವಕ್ಕೆ ನಡೆಸುವಂಥ ನಂಬಿಕೆ ನನ್ನ ಆಗಿರುವಂಥ ಸಂದರ್ಭದಲ್ಲಿ ಆ ನಂಬಿಕೆಯನ್ನು ಕಡಿಮೆ ಮಾಡಲು, ಆ ನಂಬಿಕೆ ನಮ್ಮನ್ನು ಇಲ್ಲದಂತೆ ಮಾಡಲು ಸೈತಾನನು ಮೊಟ್ಟ ಮೊದಲಾಗಿ ಹಾಕುವಂಥ ತಂತ್ರ ಏನಪ್ಪ ಅಂತಂದರೆ ಭಯ ಎಂಬುದಾಗಿ ನೋಡ್ತೀವಿ ಅಂತೇಳಿ. ಅದಕ್ಕೋಸ್ಕರಾಗಿ ಎಲ್ಲ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಏನು ಮಾಡ್ಬೇಕು ಅಂತಂದರೆ ಈ ಭಯಕ್ಕೆ ನಾವು ಹೆಚ್ಚಾಗಿ ಏನು ಮಾಡ್ಬಾರ್ದ್ರಿ, ದೃಷ್ಟಿ ಹಾಕಬಾರ್ದು. ಭಯ ನಮ್ಮ ಜೀವಿತದಲ್ಲಿ ಬರ್ತದ, ನಮ್ಮ ಜೀವಿತದಲ್ಲಿ ಭಯ ಬರಂಗಿಲ್ಲ ಅಂತಲ್ಲ, ನಮ್ಮ ಜೀವಿತದಲ್ಲಿ ಭಯ ಬರ್ತದ. ಆದರೆ ನಾವು ಹೆಚ್ಚಾಗಿ ನಮ್ಮ ಜೀವಿತದಲ್ಲಿ ಭಯ ಬಂದಾಗ ನಮ್ಮ ದೃಷ್ಟಿ ಎದ್ರ ಮೇಲೆ ಇರ್ಬೇಕ್ರಿ? ಎದ್ರ ಮೇಲೆ ಇರ್ಬೇಕು? ನಂಬಿಕೆ ಮೇಲೆ ಇರ್ಬೇಕಂತೇಳಿರಿ. ಏನ್ರಿ ಇರ್ಬೇಕು? ಎದ್ರ ಮೇಲೆ ಇರ್ಬೇಕು? ಹಾಂ, ನಮ್ಮಲ್ಲಿ ದೇವ್ರು ಏನು ಕೊಟ್ಟಿದ್ದಾನಲ್ಲ, ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಂಬಿಕೆ ಏನು ದೇವ್ರು ನಮ್ಗೆ ಕೊಟ್ಟಿದ್ದಾನಲ್ಲ, ಆ ನಂಬಿಕೆ ಮೇಲೆ ಹೆಚ್ಚು ನಮ್ಮ ದೃಷ್ಟಿ ಇತ್ತಪ್ಪ ಅಂದರೆ ಈ ಭಯ ಏನಾಗ್ತದ್ರಿ, ನಮ್ಮಿಂದ ತೊಲಗಿ ಹೋಗ್ತದೆ ಅಂತೇಳಿ. ಹಲ್ಲೆಲೂಯ. ಅದಕ್ಕೋಸ್ಕರಾಗಿ ಓ ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಇವತ್ತು ನಾವೆಲ್ಲರೂ ಕೂಡ ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ಇದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳೋಣ. ನಾವು ನಮ್ಮ ಹೃದಯದ ಹಲಿಗೆ ಮೇಲೆ ಈ ಮಾತನ್ನು ಬರೆದುಕೊಳ್ಳೋಣ ನಾವು. ಯಾಕಂದ್ರೆ ಇದು ಭಯ ಅಂತಕ್ಕಂಥದ್ದು ಎಷ್ಟು ಅಪಾಯಕಾರಿಯಾಗಿದೆ ಅಂತಂದ್ರೆ ನಮ್ಮ ಆಶೀರ್ವಾದನೇ ತಪ್ಪಿಸ್ಬಿಡ್ತದ್ರಿ, ಅದು ನಮ್ಮ ಪರಲೋಕನೇ ತಪ್ಪಿಸ್ಬಿಡ್ತದದು, ನಮ್ಮ ಸ್ವಾಸ್ಥ್ಯನೇ ಅದು ನಮ್ಗೆ ತಪ್ಪಿಸ್ಬಿಡ್ತದ, ನಮ್ಮ ಗುರಿನೇ ಅದು ತಪ್ಪಿಸ್ಬಿಡ್ತದ. ಒಂದೇ ಮಾತಿನಲ್ಲಿ ಹೇಳ್ಬೇಕಪ್ಪ ಅಂದರೆ ಟೋಟಲ್ ಆಗಿ ಯೇಸು ಕ್ರಿಸ್ತನ ನಮಗೋಸ್ಕರಾಗಿ ಸ್ವಾಸ್ಥ್ಯವಾಗಿ ಸಿದ್ಧಪಡಿಸಿರುವಂಥ ಎಲ್ಲ ಆಶೀರ್ವಾದಗಳನ್ನು ಈ ಭಯ ಅಂತಕ್ಕಂಥದ್ದು ನಾವು ನೋಡ್ತೇವೆ ಕಳೆದುಕೊಳ್ಳುವಂತೆ ಮಾಡ್ತದೆ. ಅದಕ್ಕೋಸ್ಕರಾಗಿ ನಮ್ಮ ಜೀವಿತದಲ್ಲಿ ಇವತ್ತಿನಿಂದ ನಾವು ಒಂದು ಪ್ರಾರ್ಥನೆ ಮಾಡಬೇಕು. ಓ ದೇವರೇ, ನನ್ನಲ್ಲಿರುವಂಥ ನೀನು ಕೊಟ್ಟಿರುವಂಥ ಬಂಗಾರಕ್ಕಿಂತಲೂ ಅಮೂಲ್ಯವಾದಂಥ ಈ ಶ್ರೇಷ್ಠವಾದಂಥ ನಂಬಿಕೆ ಅದು ಹೆಚ್ಚಾಗುವಂತೆ ದೇವರೇ, ನೀನು ಭೂಮಿ ಮೇಲೆ ಬಂದಂಥ ಸಂದರ್ಭದಲ್ಲಿ ನನ್ನನ್ನು ನೋಡುವಾಗ, ನನ್ನ ಕುಟುಂಬವನ್ನು ನೋಡುವಾಗ, ನನ್ನ ಸಭೆಯನ್ನು ನೋಡುವಾಗ ದೇವರೇ ನಂಬಿಕೆ ಹೆಚ್ಚಾಗಿ ನೀನು ಕಾಣಬೇಕಪ್ಪ ದೇವರೇ ಅಂತೇಳಿ ಒಂದು ಪ್ರಾರ್ಥನೆ ಮಾಡ್ಬೇಕಂತೇಳಿ. Hallelujah, hallelujah. So ಎರಡನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಎರಡನೇದಾಗಿ ಸೈತಾನನು ನಮ್ಮ ಗುರಿಯನ್ನು ತಪ್ಪಿಸಲು ಆತನು ಮಾಡುವಂಥ ಇನ್ನೊಂದು ಪ್ರಯತ್ನ ಏನಪ್ಪ ಅಂತಂದರೆ, ಸೈತಾನನು ನಮ್ಮನ್ನು ಆ ಒಂದು ಪರಲೋಕದ ಸಂಸ್ಥಾನವನ್ನು, ಪರಲೋಕದ ಸ್ವಾಸ್ಥ್ಯವನ್ನು, ನಮ್ಮ ಆಶೀರ್ವಾದವನ್ನು ತಪ್ಪಿಸಲು ಸೈತಾನನು ಮಾಡುವಂಥ ಎರಡನೇ ತಂತ್ರ ಏನಪ್ಪ ಅಂತಂದರೆ, ಎಕ್ಲೇಶಿಯ ಅಂದರೆ ಪ್ರಸಂಗಿ ಪುಸ್ತಕ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಒಂದು ಮಾತು ನೋಡ್ತೀವಿ, ಒಬ್ಬನಿಗಿಂತಲೂ ಇಬ್ಬರು ಲೇಸು ಎಂಬುದಾಗಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯ.
ಪ್ರಸಂಗಿ ಪುಸ್ತಕ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನದಿಂದ ಹನ್ನೆರಡನೇ ವಚನ ತನಕ ನೀವು ಮನೆಗೆ ಹೋಗೊಂದೇಳೆ ಓದಿದ್ರಪ್ಪ ಅಂತಂದ್ರೆ ಅಲ್ಲಿ ದೇವರ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ಒಬ್ಬನಿಗಿಂತಲೂ ಇಬ್ಬರು ಲೇಸು. ಯಾಕೆ ಒಬ್ಬನಿಗಿಂತಲೂ ಇಬ್ಬರು ಲೇಸಪ್ಪ ಅಂತಂದ್ರೆ, ಒಬ್ಬನಿಗೆ ಇಬ್ಬರು ಎದುರಾಗಿ ನಿಂತ್ರಪ್ಪ ಅಂದ್ರೆ ಒಬ್ಬ ಏನು ಮಾಡ್ಲಿಕ್ಕಾಗಲ್ಲಂತ. ಏನಂತ್ರಿ? ಒಬ್ಬವನೇ ಇದ್ದನಪ್ಪ ಅಂತಂದ್ರೆ, ಆತನು ಒಬ್ಬಂಟಿಗನಾಗಿದ್ದನಪ್ಪ ಅಂದ್ರೆ, ಆತನಿಗೆ ಇಬ್ಬರು ಎದುರು ಬಂದ್ರಪ್ಪ ಅಂದ್ರೆ, ಇಬ್ಬರು ವಿರೋಧಿಗಳು ಒಂದಾಗಿ ಬಂದ್ರಪ್ಪ ಅಂದ್ರೆ ಆತನಿಗೆ ಏನು ಮಾಡ್ಲಕ್ಕ ಆಗಲ್ಲ ಅಂತೇಳಿ ನನ್ನ ಬೈಬಲ್ ನನಗೆ ಹೇಳ್ತಾ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ನಾವು ನೋಡ್ತೇವೆ, ಇಬ್ಬರು ಕಲಿತು ಒಬ್ಬನ ಮೇಲೆ ಬಂದ್ರಪ್ಪ ಅಂದ್ರೆ, ಒಬ್ಬನಿಗೆ ವಿರೋಧವಾಗಿ ಬಂದ್ರಪ್ಪ ಅಂದ್ರೆ ಒಬ್ಬನು ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರವಾಗಿ ಒಬ್ಬನಿಗಿಂತಲೂ ಇಬ್ಬರು ಲೇಸು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ನಾವು ಇನ್ನೊಂದು ವಾಕ್ಯದಲ್ಲಿ ನೋಡ್ತೇವೆ, ಆ ಇದೇ ನಾವು ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಕೂಡ ಮನುಷ್ಯನು ಒಂಟಿಗನಾಗಿರುವುದು ಸರಿಯಲ್ಲ ಅಂತೇಳಿ ದೇವರು ಹೇಳ್ತಾನೆ ಅಂತೇಳಿ. ಹಲ್ಲೆಲೂಯಾ. ಎರಡೂ ಭಾಗದಲ್ಲಿ ಒಂದೇ ನೋಡ್ತೀವಿ, ಮನುಷ್ಯನು ಒಂಟಿಗನಾಗಿರುವುದು ಏನಲ್ಲ, ಸರಿಯಲ್ಲ. ಆದರೆ ಇವತ್ತು ಶತ್ರು ಸೈತಾನನು ಇವತ್ತು ವಿಶ್ವಾಸಿ ಮಕ್ಕಳನ್ನು, ದೇವ್ರ ಮಕ್ಕಳನ್ನು, ಅವ್ರ ಗುರಿ, ಅವ್ರ ಗಮ್ಯ, ಅವ್ರ ಆಶೀರ್ವಾದ, ಅವ್ರ ಪರಲೋಕ, ಅವ್ರ ನಿತ್ಯ ಜೀವ ತಪ್ಪಿಸ್ಲಿಕ್ಕೆ ಆತನು ಮಾಡುವಂಥ ಒಂದು ತಂತ್ರ ಏನಪ್ಪ ಅಂದ್ರೆ, ಎರಡನೇ ತಂತ್ರ ಏನಪ್ಪ ಅಂದ್ರೆ, ಅವರನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಒಬ್ಬಂಟಿಗರನಾಗಿ ಮಾಡ್ತಾನಂತೇಳಿ. ಅವ್ರನ್ನ ಏನು ಮಾಡ್ತಾನ್ರಿ? ಒಂಟಿತನದಲ್ಲಿ ತಳ್ಳಿಬಿಡ್ತಾನಂತೇಳಿ. ಯಾವಾಗ ಮನುಷ್ಯ ಒಂಟಿತನದಲ್ಲಿ ಹೋಗ್ತಾನಲ್ರಿ, ಅವಾಗ ಅವನ ಹೃದಯ ಅಂತಕ್ಕಂಥದ್ದು ಏನಾಗಿ ಮಾರ್ಪಡ್ತದಪ್ಪ ಅಂತಂದ್ರೆ ಸೈತಾನನ ಕಾರ್ಖಾನೆಯಾಗಿ ಮಾರ್ಪಡ್ತದ್ರಿ ಅವನ ಹೃದಯ. ನೆನ್ಪಿಟ್ಕೋರಿ ನೀವು, ಮನುಷ್ಯ ಒಬ್ಬವಿದ್ದಾಗ ಹೆಚ್ಚು ಪಾಪ ಮಾಡ್ತಾನೆ, ಎಲ್ಲರ ಮಧ್ಯದಾಗಿದ್ದಾಗ ಹೆಚ್ಚು ಪಾಪ ಮಾಡ್ತಾನ್ರಿ? ಒಬ್ಬವಿದ್ದಾಗೆ ಹೆಚ್ಚು ಪಾಪ ಮಾಡ್ತಾನೆ, ಹೌದಲ್ಲ? ಒಬ್ಬವಿದ್ದಾಗೆ ಆತನಿಗೆ ಇಲ್ದೊಂದು ಆಲೋಚನೆಗಳು ಬರ್ತಾವೆ, ಒಬ್ಬರಿದ್ದಾಗೆ ಇಲ್ದೊಂದು ಆಲೋಚನೆಗಳು ಬರ್ತಾವೆ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ಒಂದ್ ವೇಳೆ ಸೈತಾನನ ಒಂದು ಪ್ಲಾನ್ ಏನಪ್ಪ ಅಂದ್ರೆ, ಸೈತಾನನ ಒಂದು ಒಂದು ಗುರಿ ಏನಪ್ಪ ಅಂತಂದ್ರೆ ಸಭೆಯಿಂದ ಮೊದಲು ದೂರ ಮಾಡಬೇಕು. ವಿಶ್ವಾಸಿಗೆ, ದೇವ್ರ ಮಕ್ಕಳಿಗೆ ಏನ್ ಮಾಡ್ಬೇಕು? ಸಭೆಯಿಂದ ದೂರ ಮಾಡಬೇಕು, ಸಹವಾಸದಿಂದ ದೂರ ಮಾಡಬೇಕು, ದೇವರಿಂದ ದೂರ ಮಾಡಬೇಕು, ದೇವ ಜನರಿಂದ ದೂರ ಮಾಡಬೇಕು, ಪ್ರಾರ್ಥನೆಯಿಂದ ದೂರ ಮಾಡಬೇಕು. ಟೋಟಲ್ ಆಗಿ ಒಂದೇ ಮಾತಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಆತನ ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಜೊತೆಯಾಗಿರುವಂಥದ್ದು, ಕೂಡಿರುವಂಥದ್ದು, ಐಕ್ಯವಾಗಿರುವಂಥದ್ದು, ಒಂದು ಮನಸ್ಸಲ್ಲಿರುವಂಥದ್ದು, ಕೂಡಿ ನಾವೆಲ್ಲರೂ ಒಗ್ಗಟ್ಟಾಗಿರುವಂಥದ್ದು ಯಾರಿಗಿಷ್ಟ ಇಲ್ರಿ? ಸೈತಾನಿಗೆ ಇಷ್ಟ ಇಲ್ಲ ಅಂತೇಳಿ. ಯಾಕಪ್ಪ ಅಂತಂದ್ರೆ ದೇವರ ವಾಕ್ಯದ ನೋಡ್ತೀವಿ, ಇದೇ ಆ ಪ್ರಸಂಗಿ ಪುಸ್ತಕ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಇದೇ ಮಾತು ನೋಡ್ತೀವಿ, ಒಬ್ಬರಿಗಿಂತಲೂ ಇಬ್ಬರು ಲೇಸು. ಯಾಕಂದ್ರೆ ಒಬ್ಬನ ಮಗ್ಗುಲಲ್ಲಿ ಇನ್ನೊಬ್ಬನು ಮಲಗಿಕೊಂಡ್ರೆ ಆತನಿಗೆ ಬೆಚ್ಚಗಾಗುವುದು, ಈತನಿಗೂ ಕೂಡ ಬೆಚ್ಚಗಾಗುವುದಂತೆ. ಆದರೆ ಇನ್ನೊಬ್ಬನು ಇಲ್ಲದಿದ್ದರೆ ಅವನಿಗೆ ಹೇಗೆ ಬೆಚ್ಚಗಾದೀತು?
ಆಮೇಲೆ ಕೆಳಗಡೆ ವಚನದಲ್ಲಿ ಆತನು ಹೀಗೆ ಪ್ರಸಂಗಿ, ಆತನು ಜ್ಞಾನಿ, ಆತನು ಮಾತಾಡ್ತಾ ಬರೀತಾ ಹೋಗ್ತಾನೆ. ಆತನೇನು ಹೇಳ್ತಾನೆ ಅಂದರೆ, ಮೂರು ಹುರಿಯ ಹಗ್ಗ ಬೇಗ ಕಡಿಯುವುದಿಲ್ಲ ಎಂಬುದಾಗಿ. ಅದೇ ನಾವು ಪ್ರಸಂಗಿ ಪುಸ್ತಕ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ನೋಡ್ತೀವಿ ಅಂತೇಳಿ. ಮೂರು ಹುರಿಯ ಹಗ್ಗ ಏನಾಗಂಗಿಲ್ಲ ರೀ, ಬಹಳ ಜಲ್ದಿ ಕಡೆಯಂಗಿಲ್ಲ. ಅದು ಒಂದೇ ಹುರಿ ಇತ್ತಂದ್ರೆ ಏನಾಗ್ತದ, ಕಟ್ ಅಂತ ಕಡ್ದ್ಬಿಡ್ತದ. ಅದಕ್ಕೋಸ್ಕರಾಗಿ ಸೈತಾನನು ಮಾಡುವಂಥ ಎರಡನೇ ಪ್ರಯತ್ನ ಏನಪ್ಪ ಅಂದರೆ, ಸೈತಾನನು ದೇವ್ರ ಮಕ್ಕಳ ಜೀವಿತದಲ್ಲಿ, ವಿಶ್ವಾಸಿ ಮಕ್ಕಳ ಜೀವಿತದಲ್ಲಿ ಆತನು ಎರಡನೇದಾಗಿ ತರುವಂಥ ಪ್ರಮಾದ ಏನಪ್ಪ ಅಂದರೆ, ಗುರಿಯನ್ನು, ಗಮ್ಯವನ್ನು, ಆಶೀರ್ವಾದವನ್ನು ತಪ್ಪಿಸಲು ಆತನು ಮಾಡುವಂಥ ಎರಡನೇ ತಂತ್ರ ಏನಪ್ಪ ಅಂದರೆ, ಆತನು ನಮ್ಮನ್ನು ಏನು ಮಾಡ್ತಾನಂದರೆ ಒಂಟಿತನದಲ್ಲಿ ಆತನು ತಳ್ಳಿಬಿಡ್ತಾನಂತೇಳಿ. ಒಂಟಿತನದಲ್ಲಿ ತಳ್ಳಿಬಿಟ್ಟು ಆತನನ್ನು ಒಬ್ಬಂಟಿಗನಂಗೆ ಮಾಡಿ ಸೆಲ್ಫ್ ಡಿಸಿಷನ್, ಸ್ವ ತೀರ್ಮಾನ, ಸ್ವ ಇಷ್ಟದ ಪ್ರಕಾರವಾಗಿ ಜೀವಿಸುವಂತೆ ಸೈತಾನ ಮಾಡ್ತಾನಂತೇಳಿ. ಆವಾಗ ಆತನಿಗೆ ದೇವ್ರಂದ್ರೆ ಇಷ್ಟ ಇರಂಗಿಲ್ಲ, ದೇವ್ರ ಮಕ್ಕಳಂದ್ರೆ ಇಷ್ಟ ಹಂಗಿಲ್ಲ, ಸಭೆ ಅಂದ್ರೆ ಇಷ್ಟ ಆಗಿರಲ್ಲ, ಸಭೆಯಲ್ಲಿರುವಂಥ ದೇವಜನರಂದ್ರೆ ಇಷ್ಟ ಆಗಿರಂಗಿಲ್ಲ. ಪ್ರತಿಯೊಬ್ಬರ ಬಗ್ಗೆನೂ ಆತನ ಏನು ಮಾಡ್ತಾನಂದ್ರೆ, ಆಕೆ ಏನು ಮಾಡ್ತಾಳಪ್ಪ ಅಂತಂದ್ರೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ ಅಂತೇಳಿ. ಪ್ರತಿಯೊಬ್ಬರ ಬಗ್ಗೆದಾಗ ಏನಾಗ್ತದೆ, ಅಸಮಾಧಾನ. ಯಾರ ವಿಷಯನಾದರೂ ಹೇಳ್ರಿ, ಅವ್ರ ವಿಷಯದಾಗ ಅಸಮಾಧಾನ ವ್ಯಕ್ತಪಡಿಸುವುದೇ ಆಕೆ ಆತನ ಒಂದು ಸ್ಥಿತಿಯಾಗಿ ಮಾರ್ಪಡ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ, ವಿಶ್ವಾಸಿ ಮಕ್ಕಳಿಗೆ ಗೊತ್ತಾಗಲ್ಲ ಯಾರು ನನ್ನ ಮೇಲೆ ದಾಳಿ ಮಾಡಿದ್ದಾರೆ, ಯಾರು ನನ್ನನ್ನು ಈ ಸ್ಥಿತಿಗೆ ತಂದಿದ್ದಾರೆ ಅಂತೇಳಿ ವಿಶ್ವಾಸಿಗೆ, ದೇವ್ರ ಮಕ್ಕಳಿಗೆ ಗೊತ್ತೇ ಆಗಲ್ಲ ಅಂತ ತಂತ್ರ ಯಾರು ಮಾಡ್ತಾರಪ್ಪ ಅಂದ್ರೆ ಸೈತಾನ ಮಾಡ್ತಾನಂತೇಳಿ. ಅದಕ್ಕೆ ಸಭೆಯಲ್ಲಿ ಅನೇಕ ವಿಶ್ವಾಸಿ ಮಕ್ಕಳು ಕೂಡಿರ್ಲಿಕ್ಕೆ, ಒಂದಾಗಿರ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅವರು ಸ್ವಲ್ಪ ಡಿಸಿಷನ್ ತಗೋತಾರೆ, ಸ್ವಂತ ತೀರ್ಮಾನ ತಗೊಳ್ತಾರೆ, ಸ್ವಂತ ನಿರ್ಧಾರ ಮಾಡ್ತಾರೆ, ಅನೇಕ ತೀರ್ಮಾನಗಳನ್ನು ಮಾಡ್ತಾರೆ, ಉದ್ರೇಕದಿಂದ ಆವೇಶದಿಂದ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಇದೆಲ್ಲ ಮಾಡಿ ಏನು ಮಾಡ್ತಾರೆ ಕೊನೆಗೆ ಪ್ರಾರ್ಥನೆಯಿಂದ, ಸಭೆಯಿಂದ, ಸಹವಾಸದಿಂದ, ದೇವಜನರ ಮಧ್ಯದಿಂದ ಅವ್ರು ಏನಾಗ್ತಾರೆ ಅಂದರೆ ಸಪ್ರೇಟ್ ಆಗಿರ್ಲಿಕ್ಕೆ ಇಷ್ಟಪಡ್ತಾರೆ ಅಂತೇಳಿ. ಹಲ್ಲೆಲೂಯಾ. ದೇವಜನರ ಮಧ್ಯದಿಂದ ಏನು ಮಾಡ್ತಾರೆ ಅವರು, ದೂರ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ ಅಂತೇಳಿ. ಅದಕ್ಕೆ ಸಭೆಯಲ್ಲಿ ಕೆಲವೊಬ್ಬರನ್ನು ನೋಡ್ರಿ, ನೀವು ನೀವು ಆರಾಧಿಸುವಂಥ ಸಭೆಯಲ್ಲಿ ಕೆಲವರು ನೋಡ್ರಿ, ಅಲ್ಲಿ ಕೆಲವೊಬ್ಬರು ಇರ್ತಾರ. ಹೆಂಗಿರ್ತಾರಪ್ಪ ಅಂದ್ರೆ, ಪ್ರಾರಂಭದ ಪ್ರಾರ್ಥನೆ ಮಾಡಿ, ಆರಾಧನೆ ವರ್ತಮಾನ ಹೇಳಿ, ಆರಾಧನೆ ಮಾಡಿ, ಮೇಜಿನ ವರ್ತಮಾನ ಹೇಳಿದ ಮೇಲೆ, ಪರೀಕ್ಷೆ ಮಾಡ್ಕೊಂಡ ಮೇಲೆ, ಮೇಜಿನ ಕೈ ಹಾಕಿದ ಮೇಲೆ ನಾವು ನೋಡ್ತೇವೆ, ಕಾಣಿಕೆ ಹಾಕಿದ ಮೇಲೆ, ಅಂತ್ಯ ಆಶ್ರಮದ ಪ್ರಾರ್ಥನೆ ಮಾಡಿದ ಮೇಲೆ ನೀವು ಪ್ರೇಸ್ ಲಾರ್ಡ್ ಅಂತೇಳಿ ಹೇಳ್ಬೇಕಂದ್ರೆ ಕೆಲವೊಬ್ರು ನಿಮ್ಮ ಕೈದಾಗ ಸಿಗಲ್ಲ. ಅವ್ರು ಸಿಗ್ತಾರೆ, ಕೆಲವೊಬ್ರು ಸಿಗಲ್ಲ. ಇವ್ರು ಎಲ್ಲಿ ನನಗೆ ಕೈ ಕಲಿಸ್ತಾರೆ ಅಂತೇಳಿ ಮುಂಚೆನೇ ಏನು ಮಾಡಿರ್ತಾರೆ, ಆಮೇನ್ ಅನ್ನಷ್ಟ್ರೊಳಗೆ ಎಲ್ಲಿರ್ತಾರೆ ಅವರು, ಮನೆಗರೆ ಇರ್ತಾರಲ್ದ್ರೆ ಹೊರಗರೆ ಇರ್ತಾರೆ, ಒಟ್ಟು ಸಿಗಲ್ಲ, ಕೈದಾಗ ಸಿಗಲ್ಲ. ನಮ್ಗೆ ಅನಿಸ್ತದ ಒಂದೊಂದ್ಸಲ, ಸಿಸ್ಟರ್ ಇಲ್ಲೇ ಇದ್ರಲ್ಲ, ನಮ್ಮ ಹಿಂದೆ ಇದ್ರಲ್ಲ, ಯಾಕಡೆ ಹೋದ್ರ ಅನ್ನಿಸ್ತದ ನಮಗೆ. ಬ್ರದರ್ ಇಲ್ಲೇ ಇದ್ದಂಗೆ ಇದ್ರಲ್ಲ, ಯಾಕಡೆ ಹೋದ್ರ ಅಂತ ನಮ್ಗೆ ಅನಿಸ್ತದ.
ಬಟ್ ಇದು ಯಾರ ಕೆಲಸಪ್ಪ ಅಂತಂದರೆ, ಈ ವಿಶ್ವಾಸಿಗೆ, ಈ ಸಹೋದರಿಗೆ, ಸಹೋದರಿಗೆ, ಈ ದೇವ್ರ ಮಕ್ಕಳಿಗೆ ಒಂದು ಗೊತ್ತಾಗಂಗಿಲ್ಲ, ಆಲ್ರೆಡಿ ನಾವು ಸೈತಾನನ ಟ್ರ್ಯಾಕಲ್ಲಿ ನಾವು ಬಿದ್ದಿದ್ದೀವಿ ಅಂತೇಳಿ ಗೊತ್ತಾಗಂಗಿಲ್ಲ. ಅದಕ್ಕೆ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ದೇವ್ರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಪ್ರಸಂಗಿ ನಾಲ್ಕು ಹನ್ನೆರಡು ಪ್ರಕಾರವಾಗಿ ಒಬ್ಬನಿಗಿಂತಲೂ ಇಬ್ಬರು ಲೇಸು. ಅದಕ್ಕೋಸ್ಕರಾಗಿ ನಾವು ಸಭೆಯಾಗಿ ಕೂಡಿ ಬರ್ಬೇಕು. ನಾವು ಪ್ರಾರ್ಥನೆ ಅಂದ ತಕ್ಷಣ ಕೂಡಿ ಬರ್ಬೇಕು, ನಾವು ಸಹವಾಸ ಅಂದ ತಕ್ಷಣ ಕೂಡಿ ಬರ್ಬೇಕು. ನಾವು ಹೆಚ್ಚಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ ಸೇರಿ ಬರಲಿಕ್ಕೆ, ಕೂಡಿ ಬರಲಿಕ್ಕೆ, ಕೂಡಿರ್ಲಿಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಪ್ರಯತ್ನ ಮಾಡ್ಬೇಕಂತೇಳಿ. ಹೆಚ್ಚು ಒಬ್ಬರು ಇರ್ಲಿಕ್ಕೆ ಇಷ್ಟಪಡಬಾರ್ದು. ಯಾಕಪ್ಪ ಅಂತಂದರೆ ಒಬ್ಬಂಟಿಗ ಮನುಷ್ಯನಾದನಪ್ಪ ಅಂತಂದರೆ, ಒಬ್ಬನಾದನಪ್ಪ ಅಂತಂದರೆ ಆತನ ಹೃದಯ ಯಾರು ಉಪಯೋಗ ಮಾಡ್ಕೊಳ್ತಾರೆ? ಸೈತಾನ ಉಪಯೋಗ ಮಾಡ್ಕೊಳ್ತಾನೆ. ಸೈತಾನನ ಉಪಯೋಗ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಂಗಿಲ್ಲವ. ಹೆಂಗೆ ಪಾರ್ಲೆ ಬಿಸ್ಕಿಟ್ ಕಂಪ್ನಿದಾಗ ಬಿಸ್ಕಿಟ್ ಪ್ಯಾಕೆಟ್ಗಳು ತಯಾರಾಗ್ತಾವ ನೋಡ್ರಿ. ಹಾಂ, ಹೆಂಗೆ ಪ್ಲಾಸ್ಟಿಕ್ ಕೊಡ, ಪ್ಲಾಸ್ಟಿಕ್ ಬುಟ್ಟಿ, ಪ್ಲಾಸ್ಟಿಕ್ ಮಗ್ಗ ಕಂಪ್ನಿದಾಗ ತಯಾರಾಗ್ತಾವಲ್ಲ ಫ್ಯಾಕ್ಟ್ರಿದಾಗ, ಹಂಗೆ ಈ ಫ್ಯಾಕ್ಟ್ರಿದಾಗ ಏನು ತಯಾರಾಗ್ತಾವ? ಈ ಫ್ಯಾಕ್ಟ್ರಿದಾಗ ಏನೇನು ತಯಾರಾಗ್ತಾವಪ್ಪ ಅಂತಂದರೆ ಭಯಂಕರವಾದಂಥ ವಸ್ತುಗಳು ಇಲ್ಲಿ ತಯಾರಾಗ್ತಾವೆ. ಈ ವಸ್ತುಗಳು ತಯಾರಾಗಿ ತಯಾರಾಗಿ ಅದು ಕೆಟ್ಟ ದುರ್ವಾಸನೆಯಿಂದ ನಾರ್ತವ ಅಂತೇಳಿ. ಅದಕ್ಕೋಸ್ಕರ ಈಗ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಮನುಷ್ಯನು ಒಂಟಿಗನಾಗಿರೋದು ಸರಿಯಲ್ಲ ಅಂತೇಳಿ ಮನುಷ್ಯನಿಗೆ ಉಂಟು ಮಾಡಿದಾಗ ದೇವರೇ ಇದು ಆಲೋಚನೆ ಮಾಡಿದಾನೆ. ನಾವ್ಯಾಕೆ ಮತ್ತೆ ತಪ್ಪಿಸ್ಕೊಂಡು ಹೋಗ್ಬೇಕು? ನಾವ್ಯಾಕೆ ಮತ್ತೆ ಮರೆಯಾಗಿ ಹೋಗ್ಬೇಕು? ಎಲ್ಲರ ಜೊತೆ ಕಲ್ತಿರ್ಲಿಕ್ಕೆ, ಎಲ್ಲರ ಜೊತೆ ಬೆರ್ತಿರ್ಲಿಕ್ಕೆ, ಎಲ್ಲರ ಜೊತೆ ನಾವು ಸಹವಾಸ ಮಾಡ್ಲಿಕ್ಕೆ ಯಾಕೆ ನಮ್ಮ ಮನಸ್ಸು ಬರಂಗಿಲ್ಲ? ದೇವ್ರಿಗೆ ಇಷ್ಟ ಇರ್ಲಾರ್ದಂಥ ಕೆಲಸ ನಾವ್ಯಾಕೆ ಮಾಡ್ತೀವಿ? ವಾಕ್ಯ ಅನೇಕ ಸಲ ಕೇಳ್ತೀವಿ, ಮನುಷ್ಯನು ಒಂಟಿಗನಾಗಿರೋದು ಸರಿಯಲ್ಲ, ಅದಕ್ಕೋಸ್ಕರ ದೇವರು ಆದಿಯಲ್ಲೇ ಸಹಕಾರಿಯನ್ನು ಉಂಟು ಮಾಡಿದನಂತೇಳಿ ಅನೇಕ ಸಲ ವಾಕ್ಯ ಕೇಳ್ತೀವಿ. ಆದ್ರೂ ಕೂಡ ಅದು ನಮ್ಗೆ ಕಿಲ್ಲಿರಲ್ಲ ಕಿಲ್ಲಿ. ಇಲ್ಲಿದ್ ಕೇಳ್ತೀವಿ, ಇಲ್ಲಿದ್ ಕೇಳ್ತೀವಿ, ಇಲ್ಲಿದ ಹಾರ ಹೋತವ್ರು. ಅದಕ್ಕೆ ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಸೈತಾನ ನಮ್ಮ ಆಶೀರ್ವಾದವನ್ನು ತಪ್ಪಿಸುವಂಥ ಎರಡನೇ ಪ್ರಮಾದದ ಬಗ್ಗೆ ನಾವೆಲ್ಲರೂ ಏನಾಗಿರ್ಬೇಕಂದ್ರೆ ತಿಳಿದುಕೊಂಡಿರ್ಬೇಕಂತೇಳಿ. ಈ ನನ್ನ ಧ್ವನಿಯನ್ನು ಕೇಳುವಂಥ ಎಲ್ಲ ನನ್ನ ಕ್ರೈಸ್ತ ದೇವರ ಮಕ್ಕಳೇ, ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಸೈತಾನ ನಮ್ಮ ಜೀವಿತದಲ್ಲಿ ನಮ್ಮ ಗಮ್ಯವನ್ನು, ನಮ್ಮ ಗುರಿಯನ್ನು ತಪ್ಪಿಸಲು ತರುವಂಥ ಎರಡನೇ ಪ್ರಮಾದ ಯಾವುದಪ್ಪ ಅಂತಂದರೆ ನಮ್ಮನ್ನು ಒಂಟಿತನದಲ್ಲಿ ಆತನ ತಳ್ಳಿಬಿಡ್ತಾನೆ ಅಂತೇಳಿ. ಅದಕ್ಕೋಸ್ಕರಾಗಿ ನಾವು ಒಂಟಿತನದಲ್ಲಿ ಹೋಗಬಾರ್ದು. ನಾವು ಪ್ರೇಯರ್ ಪಾರ್ಟ್ನರ್ಗಳನ್ನು ಆರಿಸ್ಕೊಳ್ಬೇಕು. ನಾವು ಪ್ರೇಯರ್ ಪಾರ್ಟ್ನರ್ಗಳಿಗೆ ಆರಿಸ್ಕೊಳ್ಬೇಕು, ಪ್ರಾರ್ಥನೆ ಸಹಕಾರಿಗಳಿಗೆ ಹುಡುಕ್ಬೇಕು. ನಾವು ಪ್ರಾರ್ಥನೆ ಮಾಡುವಂಥವ್ರ ಜೊತೆ ಸೇರ್ಬೇಕು. ನಾವು ಪ್ರಾರ್ಥನೆ ಎಲ್ಲಿ ನಡೀತದಲ್ಲ ಹೋಗ್ಬೇಕು. ನಾವು ಪ್ರಾರ್ಥನೆ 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 ಅಂತೇಳಿ ನಾವು ಪ್ರಾ ಪ್ರೇಯರ್ ವಾರಿಯರ್ ಜೊತೆ, ಪ್ರಾರ್ಥನೆ ಮಾಡುವವ್ರ ಜೊತೆ ನಾವು ಏನು ಮಾಡ್ಬೇಕಂದ್ರೆ ಯಾವಾಗ ಯಾವಾಗ ಹೋಗಿ ಸೇರ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ಬೇಕಂತೇಳಿ. ಅದರಿಂದ ನಾವು ನೋಡ್ತೇವೆ ಸೈತಾನನ ಎಲ್ಲ ತಂತ್ರಗಳನ್ನು ಜಯಿಸ್ಲಿಕ್ಕೆ ನಮಗೇನಿದೆ ಸಾಧ್ಯ ಇದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. Hallelujah, hallelujah. ಇದು ಸೈತಾನನು ನಮ್ಮ ಗುರಿಯನ್ನು ತಪ್ಪಿಸಲು ತರುವಂಥ ಎರಡನೇ ಪ್ರಮಾದ ಎಂಬುದಾಗಿ ನೋಡ್ತೇವೆ, ತಂತ್ರ ಎಂಬುದಾಗಿ ನೋಡ್ತೇವೆ. ಮೂರನೇದಾಗಿ ನೋಡಿ ನಾನು ಸಂದೇಶವನ್ನು ಮುಗಿಸ್ತೇನೆ, ಬಹು ಜಾಗ್ರತೆಯನ್ನು ಕೇಳ್ರಿ. ಮೊದಲನೇ ಸಮುವೇಲ ಪುಸ್ತಕ ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನಾವು ನೋಡ್ತೇವೆ, ಸೈತಾನನು ಮೂರನೇದಾಗಿ ನಮ್ಮ ಜೀವಿತದಲ್ಲಿ ಗುರಿಯನ್ನು ತಪ್ಪಿಸಲು, ಆಶೀರ್ವಾದವನ್ನು ತಪ್ಪಿಸಲು, ಶಾಶ್ವತವಾದಂಥ ಸ್ವಾಸ್ಥ್ಯವನ್ನು, ಕ್ರಿಸ್ತನೊಂದಿಗಿರುವಂಥ ಸಿಂಹಾಸನವನ್ನು, ಕಿರೀಟವನ್ನು, ನಮ್ಮ ಜಯಮಾಲೆಯನ್ನು ತಪ್ಪಿಸಲು ಸೈತಾನನು ತರುವಂಥ ಮೂರನೇ ಪ್ರಮಾದ ವಿಶ್ವಾಸಿಗಳ ಜೀವಿತದಲ್ಲಿ, ದೇವ್ರ ಮಕ್ಕಳ ಜೀವಿತದಲ್ಲಿ ಏನಪ್ಪಾ ಅಂತಂದ್ರೆ, ಮೊದಲನೇ ಸಮುವೇಲ ಪುಸ್ತಕ ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಅವಿಧೇಯತೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ಏನ್ರಿ ಆತನು ತರುವಂಥ ಮೂರನೇ ಪ್ರಮಾದ ಯಾವ್ದ್ರಿ ಅದು? ಅವಿಧೇಯತೆ ಅಂತಕ್ಕಂಥದ್ದು ನಮ್ಮ ಜೀವಿತದಲ್ಲಿ ಏನ್ ಮಾಡ್ತಾನ, ತಂದಾಕ್ಬಿಡ್ತಾನ ಅಂತ ಹೇಳಿರಿ. ಯಾವಾಗ ಅವಿಧೇಯತೆ ಅಂತಕ್ಕಂಥದ್ದು ನಮ್ಮ ಜೀವಿತದಲ್ಲಿ ಬರ್ತದೋ, ಯಾವಾಗ ನಾವು ಅವಿಧೇಯರಾಗಿ ನಾವು ಜೀವಿಸ್ತೇವೋ, ಆವಾಗ ಡೈರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ನಾವು ಯಾರ ಆಧೀನದಲ್ಲಿದ್ದೀವಿ, ಯಾರ ತಂತ್ರದಲ್ಲಿ ಸಿಕ್ಬಿದ್ದೀವಿ, ಸೈತಾನನ ತಂತ್ರದಲ್ಲಿ ಸಿಕ್ಬಿದ್ದೀವಿ ಅಂತೇಳಿ ಗೊತ್ತಾಗ್ಬೇಕು. ಇದು ಬಹಳಷ್ಟು ವಿಶ್ವಾಸಿ ಮಕ್ಳಿಗೆ ಗೊತ್ತಾಗಿಲ್ಲ. ಅವಿಧೇಯರಾಗಿರ್ತಾರ, ಅವಿಧೇಯತೆ ಮಾಡ್ತಾರ, ಆದ್ರೆ ಇದು ಸೈತಾನನ ಚಾಲಾಕಿ ಕೆಲಸದಲ್ಲಿ ನಾವು ಸಿಕ್ಕಾಕಿದ್ದೀವಿ, ಆತನ ಟ್ರ್ಯಾಕ್ನಲ್ಲಿ, ಆತನ ಜಾಲದಲ್ಲಿ ನಾವು ಸಿಕ್ಬಿದ್ದೀವಿ ಅಂತೇಳಿ ಅನೇಕರಿಗೆ ಗೊತ್ತಾಗಿಲ್ಲ. ಸೌಲನಿಗೆ ಗೊತ್ತಾಯ್ತ್ರಿ, ಸೌಲನಿಗೆ ಗೊತ್ತಾಯ್ತಾ? ಸೌಲಗೆ ದೇವ್ರು ಏನ್ ಹೇಳಿರ್ತಾನ? ನೀನ್ ಹೋಗಿ ಅಮಾಲೇಕರ ಜೊತೆ ಏನ್ ಮಾಡು, ಯುದ್ಧ ಮಾಡು, ಒಂದನ್ನು ಉಳಿಸ್ಬೇಡ ಅಂತ ಹೇಳ್ತಾನ. ಏನ್ ಹೇಳ್ತಾನ? ಒಂದನ್ನು ಉಳಿಸ್ಬೇಡ ಅಂತ ಹೇಳ್ತಾನ. ಆದ್ರೆ ಸೌಲ ಏನ್ ಮಾಡ್ತಾನ್ರಿ? ಏನ್ ಮಾಡ್ತಾನ? ಒಂದನ್ನು ಉಳಿಸ್ಬೇಡ ಅಂದ್ರೆ ಬಕ್ಕಳು ಉಳಿಸ್ಕೊಂಡ್ ಬರ್ತಾನೆ ಇವ. ಅಂದ್ರೆ ಮಾತು ಕೇಳ್ದಂಗೆ ಮಾತು ಕೇಳಾರ್ದಂಗ್ರಿ? ಕೇಳಾರ್ದಂಗೆ. ಅಂದ್ರೆ ಇದ್ದಕ್ಕಿದ್ದಂಗೆ ದೇವ್ರು ಆತನು ಕತ್ತೆಯಿಂದೇ ಹೋಗುವಂಥ ಆತನಿಗೆ ಆತನ ತಂದೆ ಕತ್ತೆಗಳೇ ಸಿಗದಿರುವಂಥ ಪರಿಸ್ಥಿತಿಯಲ್ಲಿ ಅರಣ್ಯದಲ್ಲಿ ಭಾಳ ಭಾಳ ಪರಿಶ್ರಮದಿಂದ ಪ್ರಯಾಸದಿಂದ ಕತ್ತಿ ಸಿಗಲಾರ್ದಾಗ ತನ್ನ ಜೊತೆ ಇದ್ದ ಸೇವಕನಿಗೆ, ನಡಿಯಪ್ಪ ಇನ್ನು ನಮ್ಮಪ್ಪ ಕತ್ತಿ ಚಿಂತೆ ಮಾಡೋದು ಬಿಟ್ಟು ನಮ್ಮ ಚಿಂತೆ ಮಾಡ್ತಾನ, ಅವು ಕತ್ತಿ ಸಿಗಲ್ಲ, ನಮ್ಮ ಮನೆಗೆ ಹೋಗಬೇಡ ಅಂತೇಳಿ ತನ್ನ ದಾಸನಿಗೆ ಸೌಲು ಹೇಳಿದಾಗ ಆ ದಾಸ ಹೇಳ್ತಾನ, ಸ್ವಾಮಿ ಈ ಊರಾಗ ಒಬ್ಬರು ದೇವ್ರ ಮನುಷ್ಯನ ರೀ, ಈ ಊರಾಗ ಯಾರ ಒಬ್ಬ ದೇವ್ರ ಮನುಷ್ಯನ, ಅವನ ಹೆಸರು ನಾನು ಕೇಳೀನಿ, ಒಂದ್ಸಲ ಅಲ್ಲಿ ಹೋಗಿ ನಾವು ಅವ್ರಿಗೆ ಕೇಳಿದ್ರೆ ಚಲೋ ಆಗ್ತದಲ್ಲ, ಸುಮ್ಮ ಖಾಲಿ ಕೈಲಿಂದ ಮನೆಗೆ ಹೋದ್ರೆ ಏನು ಉಪಯೋಗ ಅದ ಅಂತ ಸೌಲನ ಜೊತೆ ಇದ್ದಂಥ ಸೇವಕ ಹೇಳ್ತಾನ. ಆದ್ರೆ ಈ ಸೌಲ ಏನ್ ಹೇಳ್ತಾನ, ಬ್ಯಾಡ ಬೇಡ, ಕತ್ತಿ ಸಿಗಲಾಗ್ಯಾವ, ಕತ್ತಿ ಚಿಂತೆ ಬಿಟ್ಟು ನಮ್ಮ ಅಪ್ಪ ಯಾರು ಚಿಂತೆ ಮಾಡ್ತಾನ, ನಮ್ಮ ಚಿಂತೆ ಮಾಡ್ತಾನ, ನನ್ನ ಮಕ್ಳು ಯಾಕಡೆ ನನ್ನ ಮಗ ಯಾಕಡೆ ಹೋದನಪ್ಪ ಅಡ್ಯಾಗ ಅಂತೇಳಿ ನನ್ನ ಚಿಂತೆ ಮಾಡ್ತಾನ, ನಡಿ ಹೋಗಮಂತಾನ. ಆದ್ರೆ ಆ ದಾಸ ಏನಂತಾನ, ಆ ಸೇವಕ ಏನಂತಾನ, ಸ್ವಾಮಿ ಇಲ್ಲೊಬ್ಬ ದೇವ್ರ ಮನುಷ್ಯನ, ಒಂದ್ಸಲ ಅವ್ರಿಗೆ ಭೇಟಿ ಹಾಕಿಸಿನ ನಾವೇನದ ಊರಿಗೆ ಹೋಗಮಂತಾನ. ಸರಿ ಸರಿ ಅಂತೇಳಿ ಆ ದೇವ್ರ ಮನುಷ್ಯನ ಹತ್ರ ಹೋಗ್ತಾರ. ಆ ದೇವ್ರ ಮನುಷ್ಯ ಯಾರ್ರಿ? ಆ ದೇವ್ರ ಮನುಷ್ಯ ಯಾರು? ಸಮುವೇಲ್ ರೀ. ಯಾರು? ಸಮುವೇಲ. ಸಮುವೇಲಗ ದೇವರು ಸೌಲ ಬರೋದಕ್ಕಿಂತ ಮುಂಚೆನೆ ರಾತ್ರಿ ದರ್ಶನದಲ್ಲಿ ಹೇಳಿರ್ತಾನ, ಒಬ್ಬ ಮನುಷ್ಯ ಬರ್ತಾನ, ಅವನಿಗೆ ಏನ್ ಮಾಡ್ಬೇಕು ನೀನು, ಅಭಿಷೇಕ ಮಾಡ್ಬೇಕು, ಆತನಿಗೆ ರಾಜ ಮಾಡ್ಬೇಕಂತ ಹೇಳಿರ್ತಾನ. ಸೌಲನ್ನು ನಾವು ನೋಡ್ತೇವೆ, ಅಬ್-, ಈ ಒಂದು ಕತ್ತೆಯನ್ನು ಹುಡುಕತ್ತ ಸಮುವೇಲನ ಹತ್ರ ಬಂದು ಕತ್ತಿ ಹುಡುಕ್ಲಕ್ ಬಂದೀವಿ ಸ್ವಾಮಿ, ನಮ್ ಕತ್ತಿ ಯಾಕಡೆ ಹೋಗ್ಯದ ಅಂತೇಳಿ ಕೇಳೋ ಟೈಮ್ನಾಗ ಸಮುವೇಲ್ ಏನಂತಾನಂದ್ರೆ, ಕಳೆದೋಗಿರುವಂಥ ಕತ್ತಿ ಅವು ಎಲ್ಲೇ ಹೋಗಿಲ್ಲ, ಅವು ಕತ್ತಿ ಸಿಗ್ತಾವ ನಿಮ್ಗೆ. ಮೊದಲು ದೇವ್ರಿನ ಪಕ್ಷದಲ್ಲಿ ಏನು ಆಲೋಚನೆ ಇಟ್ಟಿದ್ದೇನೆ, ಯಾವ ಪ್ರಣಾಳಿಕೆ ಇಟ್ಟಿದ್ದೇನೆ, ಯಾವ ಸಂಕಲ್ಪ ಇಟ್ಟಿದ್ದೇನೆ, ಅದನ್ನು ನಾನು ಹೇಳ್ತೀನಿ ಕೇಳಂತೇಳಿ ಸೌಲನಿಗೆ ಏನು ಮಾಡ್ತಾನಪ್ಪ ಅಂತಂದರೆ ಸಮುವೇಲನು ಆತನು ಅಭಿಷೇಕ ಮಾಡ್ತಾನೆ ಅಂತೇಳಿ. ಹಲ್ಲೆಲೂಯಾ. ನೋಡ್ರಿ, ಕತ್ತೆಯ ಹಿಂದೆ ಹುಡುಕುತ್ತ ಹೋಗುವಂಥ ಈ ಸೌಲನನ್ನು ದೇವರು ಸಮುವೇಲನ ಮೂಲಕ ಕರೆದು ಅಭಿಷೇಕ ಮಾಡ್ತಾನೆ, ಆಶೀರ್ವಾದ ಮಾಡ್ತಾನೆ, ರಾಜ ಮಾಡ್ತಾನೆ, ಅಧಿಕಾರಿಯಾಗಿ ಮಾಡ್ತಾನೆ. ಇಷ್ಟೆಲ್ಲ ಮಾಡಿದ ಮೇಲೆ ಸೌಲ ಮಾತು ಕೇಳ್ಬೇಕಲ್ರಿ, ಕೇಳ್ಬೇಕಲ್ಲ, ದೇವ್ರ ಮಾತು ಕೇಳ್ಬೇಕಲ್ಲ. ದೇವ್ರ ಏನು ಹೇಳ್ತಾನಂದ್ರೆ, ಹೋಗು ಅಮಾಲೇಕ್ಯರನ್ನ ಏನು ಮಾಡು, ಸೋಲಿಸು, ಒಬ್ಬರನ್ನು ಕೂಡ ಏನು ಮಾಡಬೇಡ, ಉಳಿಸ್ಬೇಡ ಅಂತ ಹೇಳ್ತಾನೆ. ಆದರೆ ಒಬ್ಬರನ್ನು ಉಳಿಸಬೇಡ ಅಂತಂದ್ರೆ ಈತ ಹೋಗಿ ಏನು ಮಾಡ್ತಾನಂದ್ರೆ ಒಳ್ಳೊಳ್ಳೆ ಮೇಲ್ತರದ ಕೊಬ್ಬಿದ ಪಶುಗಳನ್ನು ಏನು ಮಾಡ್ತಾನೆ, ಉಳಿಸ್ಕೊಂಡು ವಾಪಸ್ ಬರ್ತಾನೆ. ಸಮುವೇಲ್ ಬಂದು ಕೇಳ್ತಾನೆ, ಏನಪ್ಪ ದೇವ್ರ ಕೆಲಸ ಮಾಡಿ ಬಂದೆ? ಹಾಂ ಮಾಡಿ ಬಂದೇನಿ ಅಂತಾನೆ. ಕಲ್ಲೇನೋ ಶಬ್ದ ಕೇಳುತ್ತಲ್ಲ, ಅವು ನಿನ್ನ ದೇವರಿಗೆ ಯಜ್ಞಗಳನ್ನು ಮಾಡೋದಕ್ಕೋಸ್ಕರ ತಂದೇನಂತ ಹೇಳ್ತಾನೆ. ಅಂದರೆ ಸಮುವೇಲ್ ಹೇಳ್ತಾನ, ಅವಿಧೇಯತೆಯು, ಇಪ್ಪತ್ತೆರಡನೇ ವಚನದಲ್ಲಿ ಸಮುವೇಲ್ ಹೇಳ್ತಾನ, ಅವನಿಗೆ ಅವಿಧೇಯತೆಯು ಮಂತ್ರ ತಂತ್ರಗಳಷ್ಟೇ ಕೆಟ್ಟದಾಗಿರುವುದು. ಅವಿಧೇಯತೆಯು ಮಂತ್ರ ತಂತ್ರಗಳಷ್ಟೇ ಕೆಟ್ಟದಾಗಿರುವುದು. ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮ. ನೀನು ಯಜ್ಞ ಅರ್ಪಿಸ್ಬೇಕಂತೇಳಿ ತಂದಿದೆ, ಅವು ಮುಖ್ಯ ಅಲ್ಲ. ಯಜ್ಞವನ್ನು ಮಾಡೋದಕ್ಕಿಂತ, ಹೋಮಗಳನ್ನು ಮಾಡೋದಕ್ಕಿಂತ, ಬಲಿ ಅರ್ಪಿಸೋದಕ್ಕಿಂತ ಮುಖ್ಯ ಏನಪ್ಪ ಅಂದರೆ ದೇವರ ಮಾತು ಕೇಳೋದು ಭಾಳ ಇಂಪಾರ್ಟೆಂಟ್ ಅದೇ ಮೊದಲಿಗೆ ಸಮುವೇಲ್ ಹೇಳ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಶತ್ರು ಸೈತಾನನು ನಾವು ನೋಡ್ತೇವೆ, ಸೌಲನು ತನ್ನ ರಾಜ್ಯವನ್ನು ಕಳೆದುಕೊಳ್ತಾನೆ, ದೇವರ ಸಹವಾಸವನ್ನು ಕಳೆದುಕೊಳ್ತಾನೆ, ದೇವರು ಕೊಟ್ಟಂತ ಎಲ್ಲ ಸವಲತ್ತುಗಳನ್ನು ಕಳ್ಕೊಳ್ತಾನೆ ಅಂತೇಳಿ ಸೌಲನಿಗೆ ಜನರಿಗೆ ಗೊತ್ತೈತ್ರಿ. ಇವತ್ತು ವಿಶ್ವಾಸಿ ಮಕ್ಕಳಿಗೆ ಚರ್ಚ್ನಾಗಿದ್ದವ್ರಿಗೆ ಅನೇಕರಿಗೆ ಗೊತ್ತಾಗಲ್ರಿ, ಅನೇಕರಿಗೆ ಗೊತ್ತಾಗಲ್ಲ. ಭವಿಷ್ಯತ್ನಲ್ಲಿ ಮುಂದೆ ಏನಾಗ್ತದೆ ಅಂತ ಹೇಳಿದ್ರೆ ಗೊತ್ತಾಗಂಗಿಲ್ಲ. ಭಾಳ ಮಂಡ್ರಾಗಿರ್ತಾರೆ, ಭಾಳ ಅವಿಧೇಯರಾಗಿರ್ತಾರೆ, ಭಾಳ ವಿರೋಧಿಗಳಾಗಿರ್ತಾರೆ, ಮಾತು ಕೇಳಲ್ಲ, ಭಾಳ ಅವಿಧೇಯತೆ ಮಾಡ್ತಾರೆ. ಕಾರಣ ಏನ್ರಿ? ಕಾರಣ ಯಾರ ತಂತ್ರದಲ್ಲಿ ಸಿಕ್ಬಿದ್ದಾರೆ, ಯಾರ ಟ್ರ್ಯಾಕ್ನಲ್ಲಿ ಸಿಕ್ಬಿದ್ದಾರೆ? ಸೈತಾನನ ತಂತ್ರದಲ್ಲಿ, ಸೈತಾನನ ಜಾಲದಲ್ಲಿ ಸಿಕ್ಕಿ ಬಿದ್ದಿದ್ದೇನೆ ಅಂತೇಳಿ ಇವತ್ತಾದ್ರೆ ಈ ಸಂದೇಶಗಳ ಎಚ್ಚರಿಕೆ ತಂದ್ಕೋಬೇಕಂತವ್ರು. ಒಂದ್ ವೇಳೆ ನಮ್ಮ ಜೀವಿತದಲ್ಲಿ ಈ ಟ್ರ್ಯಾಪಲ್ಲಿ ನಾವು ಸಿಕ್ಬಿದ್ದಿದ್ದೆ ಅಂತೇಳಿ ನಮ್ಗೆ ಸರಿಯಾಗಿ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಸೌಲನ ಅಂತ್ಯ ಹೆಂಗೈತ್ರಿ? ರಾಜ ಆದ್ರೂ ಕೂಡ ಸೌಲನ ಒಂದು ಕುಟುಂಬ ಯಾವ ರೀತಿಗೆ ಸರ್ವನಾಶ ಆಯ್ತಲ್ರಿ. ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಸೌಲನ ಅಂತ್ಯ ಎಷ್ಟು ಭಯಂಕರವಾಗಿತ್ತಪ್ಪ ಅಂದ್ರೆ, ಆತನ ಏನೂ ಪಾಪ ಮಾಡಿಲ್ರಿ, ಆತನ ವ್ಯಭಿಚಾರ ಮಾಡಿಲ್ಲ, ಆತನ ಕಳತನ ಮಾಡಿಲ್ಲ, ಆತನ ಮತ್ತೊಂದು ಮಾಡಿಲ್ಲ, ಮತ್ತೊಂದು ಏನು ಮಾಡಿಲ್ಲ ಆತನು. ಆತನು ಮಾಡಿರುವಂಥದ್ದು ಒಂದೇ ಒಂದು ಸಣ್ಣ ತಪ್ಪು ಏನಂದ್ರೆ ಅವಿಧೇಯತೆ.
ಏನು ಮಾಡ್ದನ್ರಿ ಆತನು? ಅವಿಧೇಯತೆ. ಅದಕ್ಕೋಸ್ಕರಾಗಿ ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತೆಲ್ಲ ನನ್ನ ದೇವ್ರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಸೈತಾನನ್ನು ತರುವಂಥ, ನಮ್ಮ ಗುರಿಯನ್ನು ತಪ್ಪಿಸುವಂಥ, ನಮ್ಮ ಪರಲೋಕ ರಾಜ್ಯವನ್ನು ತಪ್ಪಿಸುವಂಥ, ಆ ನಿತ್ಯ ಲೋಕವನ್ನು ತಪ್ಪಿಸುವಂಥ, ಶಾಶ್ವತವಾದಂಥ ಸ್ವಾಸ್ಥ್ಯವನ್ನು ನಮಗೆ ದೇವರು ಕೊಡುವಂಥದ್ದನ್ನು ತಪ್ಪಿಸಲು ದೇವರು ಇದೆಲ್ಲ ನಮಗೋಸ್ಕರ ಸಿದ್ಧಪಡಿಸಿರುವಂಥ ಸಂದರ್ಭದಲ್ಲಿ ಸೈತಾನನ್ನು ತರುವಂಥ ಮೂರನೇ ಪ್ರಮಾದ, ಮೂರನೇ ತಂತ್ರ ನಮ್ಮ ಜೀವಿತದಲ್ಲಿ ಯಾವುದಪ್ಪ ಅಂತಂದರೆ ಅವಿಧೇಯತೆ ಅಂತಕ್ಕಂಥದ್ದು ಆಗ್ತಾನೆ ಅಂತ ಹೇಳಿರಿ. ಅದಕ್ಕೋಸ್ಕರ ನಮ್ಮ ಜೀವಿತ ನಾವು ಚೆಕ್ ಮಾಡ್ಕೋಬೇಕು. ನಾವು ದೇವ್ರ ಮಕ್ಕಳಾಗಿದ್ದೀವಿ, ನಾವು ಜೇ ದೇವಜನರಾಗಿದ್ದೀವಿ, ನಾವು ಕ್ರಿಸ್ತನ ವಂಶದಲ್ಲಿ ಕ್ರಿಸ್ತನ ರಾಜ್ಯಕ್ಕೆ ಸಂಬಂಧಪಟ್ಟವರಾಗಿದ್ದೀವಿ. ನಾನು ರಕ್ಷಣೆ ಹೊಂದಿದ್ದೀನಿ, ನಾನು ಬ್ಯಾಪ್ಟಿಸಮ್ ತೊಗೊಂಡಿದ್ದೀನಿ, ನಾನು ದೇವರಿಗಾಗಿ ಕ್ರೈಸ್ತನು ಕ್ರೈಸ್ತಳಂದಾಗ ಜೀವಿಸ್ತಾ ಇದ್ದೀನಿ. ವಿಧೇಯತೆ ನನ್ನಲ್ಲಿ ಇದೆಯಾ ಅಂತಕ್ಕಂಥದ್ದು ನಮ್ಮನ್ನು ನಾವು ನೋಡ್ಕೋಬೇಕಂತೇಳಿ. ಹಲ್ಲೆಲೂಯಾ. ದೇವರ ಸನ್ನಿಧಿಲಿ ನನ್ನ ವಿಧೇಯತೆ ಯಾವ ರೀತಿಗಿದೆ, ನಾನು ವಿಧೇಯನಾಗ್ತಾ ಇದ್ದೀನಾ, ವಿಧೇಯಳಾಗ್ತಾ ಇದ್ದೇನೆ ಅಂತಕ್ಕಂಥದ್ದು ಏನು ಮಾಡಬೇಕು, ನಾವು ನೋಡ್ಕೊಳ್ಬೇಕು. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಅವಿಧೇಯತೆ ಅಂತಕ್ಕಂಥದ್ದು ಎಷ್ಟು ಕೆಟ್ಟದಾಗಿದೆಯಪ್ಪ ಅಂತಂದರೆ, ಇದು ಎಷ್ಟು ನಮ್ಮ ಜೀವಿತವನ್ನು ಸರ್ವನಾಶ ಮಾಡ್ತದಪ್ಪ ಅಂದರೆ, ಇದು ಸೌಲನ ಜೀವಿತ, ಸೌಲನ ಅಂತ್ಯ ನೋಡಿ ಸಲ್ ಸೌಲನ ಸರ್ವನಾಶ ನಾವು ಸತ್ಯವೇದದಲ್ಲಿ ಓದಿ ನೋಡಿ ತಿಳ್ಕೊಂಡು ಏನು ಮಾಡ್ಬೇಕಂದ್ರೆ, ನಮ್ಮ ಜೀವಿತದಲ್ಲಿ ಇದು ಯಾವ ಭಾಗದಲ್ಲಿನೂ ಬರಲಾರ್ದಂಗೆ ನೋಡ್ಕೋಬೇಕ್ರಿ ಅಷ್ಟೇ. ಮನೆಯಲ್ಲಿ ಹಿಡಿದು ಇದು ಪ್ರಾರಂಭ ಆಗ್ಬೇಕು. ಎಲ್ಲಿ ಪ್ರಾರಂಭ ಆಗಿದ್ದು? ನಮ್ಮ ಕುಟುಂಬದಲ್ಲಿ ಮನೆಯಲ್ಲಿ ಹಿಡ್ಕೊಂಡದು ಪ್ರಾರಂಭ ಆಗಿ ಕೊನೆಗಿದು ಎಲ್ಲಿ ಬಂದು ಮುಗಿಬೇಕಂದ್ರೆ ದೇವರ ಸನ್ನಿಧಿ, ದೇವರ ಮಂದಿರದಲ್ಲಿ ಬಂದು ಇದಕ್ಕೊಂದು ಮುಕ್ತಾಯ ಹಾಡ್ಬೇಕು ನಾವು. ಮನೆಯಲ್ಲಿನೂ ನಾವು ಎಲ್ಲರ ಜೊತೆ ನಾವು ವಿಧೇಯರಾಗಿ ಅನ್ಯೋನ್ಯವಾಗಿದ್ದಲ್ಲಿ ನೋಡ್ಕೋಬೇಕು. ಅದೇ ರೀತಿಗೆ ಸಭೆಯಲ್ಲಿ ಕೂಡ ನಾವೇನು ವಿಧೇಯರಾಗಿ ನಾವು ಎಲ್ಲರ ಜೊತೆಗಿದ್ದೀವ, ಅಥವಾ ನಾವು ದೇವರಿಗೆ ನಾವು ವಿಧೇಯರಾಗಿದ್ದೀವ ಅಥವಾ ಇಲ್ಲ ಅಂತಕ್ಕಂಥದ್ದು ಏನು ಮಾಡ್ಬೇಕ್ರಿ, ನಾವು ಒಂದ್ಸಲ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು, ಪರೀಕ್ಷೆ ಮಾಡ್ಕೊಳ್ಬೇಕು. ಆವಾಗ ಏನಾಗ್ತದಪ್ಪ ಅಂತಂದರೆ ನಮ್ಮ ಒಂದು ಭಕ್ತಿ ಜೀವಿತ, ನಮ್ಮ ಒಂದು ಈ ಪ್ರಯಾಣ ಅಂತಕ್ಕಂಥದ್ದು ದೇವರು ಅದನ್ನು ಸಾರ್ಥಕ ಮಾಡ್ತಾನೆ ಎಂಬುದಾಗಿ ದೇವರು ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಸೈತಾನನ್ನು ತಂದು ಹಾಕುವಂಥ, ನಮ್ಮ ಮಾರ್ಗವನ್ನು ತಪ್ಪಿಸಲು, ಆಶೀರ್ವಾದವನ್ನು ತಪ್ಪಿಸಲು ಆತನು ತರುವಂಥ ಮೂರು ಪ್ರಮಾದಗಳಲ್ಲಿ ಕೊನೆಯದು ಯಾವುದಪ್ಪ ಅಂತಂದರೆ ಅವಿಧೇಯತೆ.